ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವ್ರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ? ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಏನಿಲ್ಲ ಅರ್ಥ. ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು, ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೇನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ ಬರೇ ಮುಸಲ್ಮಾನ್ ಮುಸಲ್ಮಾನ್ ಅವರು.
ಸಭಾಧ್ಯಕ್ಷರೇ, ಮಾತಾಡ್ತೀವಿ ಬಿಡ್ರಿ. ಏನ್ ಸಿಎಂ ಬಗ್ಗೆ ಏನ್ ಬೇಕಿದ್ ಮಾತಾಡ್ಬಿಡ್ಬೋದಾ ಅವ್ರು? ಏನ್ ಹಿಂದೂಗಳು ಇರೋದಿದ್ದಾರೆ?
ಸಿಎಂ ಹೇಳಿದ್ದಾರೆ.
ಸುಮ್ಮನೆ ಕುತ್ಕೊಳ್ರಿ. ಏನ್ ಬೇಕಿದ್ ಸುಮ್ಮನೆ ಮಾತಾಡ್ತೀರಿ?
ನೀ ಸುಮ್ಕೊಂಡು, ನೀ
ಏನ್ ಸುಮ್ಮನೆ ಏನ್ what is it? ಏನು ಹಿಂದೂಗಳು
ಯಾವ
ಅಲ್ರಿ, ಸಿಎಂ ಹಿಂದೂಗಳು ಇರೋದಿಲ್ರಿ? ಸುಮ್ಮನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಗ್ಲಾಲ ಹಿಂದೂಗಳು ನೀವೇ ಮಾತಾಡ್ತೀರ ಅಗ್ಲಾಲ? ಯಾರು ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗೆ? ಯಾರು ಸಿಎಂ ಹಿಂದೂಗಳು ಇರೋದಂತ ಹೆಂಗೆ ಹೇಳ್ತೀರಿ ನೀವು?
ನೀ
ಸುಮ್ಮನೆ ಏನ್ ಬೇಕಿದ್ ಮಾತಾಡ್ಬಿಡೋದಾ? ಮಾತಾಡಿದ್ರೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ರಿಸರ್ವೇಷನ್ ಬಗ್ಗೆ ಮಾತಾಡ್ರಿ. ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿರೋ ಅಧ್ಯಕ್ಷ, ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು.
ಆಯ್ತು, don't worry.
ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಮಾನ್ಯ ಸಭಾಧ್ಯಕ್ಷರೇ, ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು ಯತ್ನಾಳ್ ಸಾಹೇಬ್ರು ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ತೆಗಿ ರೆಕಾರ್ಡ್ ತೆಗಿರೋದು. ಏ ಮಾತಾಡಿದ್ರೆ ಹಿಂದೂಗಳು ಇರುತ್ತೆ, ಮಾತಾಡಿದ್ರೆ ಹಿಂದೂಗಳು ಇರೋದು. ಮಾತಾಡಿ, ರಿಸರ್ವೇಷನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಷನ್ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕು ಮುಖ್ಯಮಂತ್ರಿ?
ಸುಮ್ಮನೆ ಹಿಂದೂಗಳು ಇರೋದು ಕೇಳ್ಬೇಡ್ರಿ.
ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
ಯತ್ನಾಳ್ ಸಾಹೇಬ್ರೆ, ನೀವು ಈ ತರ
ಏ ಬೇರೆ ಮಾತಿಲ್ಲ ನಿಮ್ಗೆ. ಈ ದೇಶದ
ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಓದ್ತಾ ಇದ್ದೀರಾ?
ಹಿಂದೂಗಳು ಇರೋದು. ನೀವು ಪಾಕಿಸ್ತಾನ ಪಾಕಿಸ್ತಾನ ನೀವು, ಪಾಕಿಸ್ತಾನ ನೀವು ಸುಮ್ಮನೆ ಮಾತಾಡ್ಬೇಡ್ರಿ.
ನಾವು ಬಗ್ಗೆ
ಸಾಕು ಬಿಡಿ, ಕುತ್ಕೊಳ್ರಿ.
ಒಂದ್ ದಿವಸ
ಮೀಸಲಾತಿ ಬಗ್ಗೆ
ಮಾಡಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು.
ಏನ್
ಮಾತಾಡ್ತೀಯ ಸುಮ್ಮನೆ ಮಾತಾಡೋದ?
ಯೋಗ್ಯತೆ ಮಾತಾಡ್ಬೇಕು.
ಹಿಂದೂಗಳು ಇರೋದು, ಹಿಂದೂಗಳು ಇರೋದು. ಬಾರಿ ಹಿಂದೂಗಳು ನೀವು ಸೌಕಾರ ಮಾಡ್ಬಿಡ್ರಿ ಬಿಡ್ರಿ ನೀವು.
ಏನ್
ಎಲ್ಲ ಹಿಂದೂಗಳು ನೀವೇ ಸೌಕಾರ ಮಾಡ್ಬಿಡ್ರಿ.
ಹಂಗ್ ಮಾಡಿದ್ರು,
ಮಾತಾಡಿದ್ರೆ ಹಿಂದೂಗಳು ಇರೋದು ಅಂತ ಇದು ಮಾತಾಡ್ಬೇಡ್ರಿ, ರಿಸರ್ವೇಷನ್ ಬಗ್ಗೆ ಮಾತಾಡ್ರಿ.
ಒಂದ್ ಜಾತಿ ಯಾವ್ದು ಒಂದ್ ಜಾತಿ ಒಂದ್ ಕೋಮು,
ಸ್ವಲ್ಪ ನಿಮ್ ವಯಸ್ಸಿನ ತಕ್ಕನ ಮಾತಾಡ್ಬೇಕು.
ಸರ್ ಯತ್ನಾಳ್ ಸಾಹೇಬ್ರೆ,
ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ 10% ಮಾತಾಡಿ ನೋಡೋಣ ನೀವು.
ವಿಜಯಾನಂದ್ ಮಾತಾಡ್ಬೇಕಾದ್ರೆ
ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ 10%.
ಹೇಳ್ಬೇಕಾದ್ರೆ ಹೇಳಿದ್ರಿ. ಈಗ ಡೈವರ್ಟ್ ಯಾಕೆ?
10% ತಂದ್ರಲ್ಲಿ ಮಾತಾಡ್ರಿ.
ಲಾಠಿ ಪ್ರಹಾರದ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಏನ್ ಈಗ
ರೇ ಕತ್ತಲ್ ತೆಗಿಬೇಕು ಅಧ್ಯಕ್ಷ.
ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಆ ಕಡೆ ಕೆಲ್ಸಗಳು
ರೇ ಕತ್ತಲ್ ತೆಗಿರದು ಅಧ್ಯಕ್ಷ, ಕರ್ತಲ್ ತೆಗಿಸ್ರಿ.
ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ಮಾತಾಡ್ರಿ ನೀವು.
ಸುಮ್ಮನೆ ಹೇಳಿದ್ದೆಲ್ಲ ಹೇಳಿದ್ದೆಲ್ಲ ಕರೆಕ್ಟ್, ಹೇಳಿದ್ದೆಲ್ಲ ಸರಿನೇ.
ಮಾತಾಡ್ರಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ನೀವು. ತಂದ್ರಲ್ಲ 10%.
ಆ ಪೊಲೀಸ್ ಹಂಗ್ ಮಾಡ್ದ, ಪೊಲೀಸ್ ಹಿಂಗ್ ಮಾಡ್ದ, ಪೊಲೀಸ್ ಅವರು ಹೊಡೆದಿದ್ದು. ಸಭಾಧ್ಯಕ್ಷ, ಈಗ ಮಾತಾಡ್ತೀರಾ, ಮಾಡ್ತೀರಾ?
ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ, ಇಡ್ರಿ ಒಂದ್ ದಿವಸ ಚರ್ಚೆ ಮಾಡೋಣ.
ಇವ್ರು ಏನ್ ಬೇಕಾ ಮಾತಾಡ್ಬೋದು ಹಂಗಾದ್ರ?
ಯಾರ್ಯಾರಿಗೆ ಅನ್ಯಾಯ ಇದೆ ಏನ್ ಹೇಳ್ತೀವಿ ನಾವು.
ಆಯ್ತು,
ಏ ಬಾಂಗ್ಲಾ ಅವ್ರಿಗೆ ಹೇಳಿ ಫಸ್ಟ್.
ಈಗ ಆಯ್ತು. ಏ ರವಿ, ಕೂತ್ಕೊಳ್ಳಿ.
ಮಾತಕ್ ಮುಂಚೆ ಮಾತಾಡಿದ್ರೆ
ಹೊಡಿರಿ ಬಾಂಗ್ಲಾಗೆ ನೋಡೋಣ.
ಸಭಾಧ್ಯಕ್ಷ,
ಅಧ್ಯಕ್ಷರೇ,
ಮೀಸಲಾತಿ ಬಗ್ಗೆ ಅಧ್ಯಕ್ಷರೇ,
ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ.
ಯತ್ನಾಳಲ್ಲ, ಹುಚ್ಚನಾಳು.
ಈಗ
ನೋಡಿ,
ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ,
ನೋಡಿ ಅಧ್ಯಕ್ಷರೇ,
ಯತ್ನಾಳು ಹುಚ್ಚನಾಳು.
ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ಲಿ.
ಎಲ್ಲಾ ಮಾತುಗಳ
ಏನ್ ಮಾಡೋದು?
ಮೀಸಲಾತಿ ಬಗ್ಗೆ ನಿಮಗೆ ತಾಕತ್ತಿದೆ, ಅವ್ರಿಗೆ ತಾಕತ್ತಿದ್ರೆ ಒಂದು ಚರ್ಚೆ ಮಾಡ್ಸಕ್ಕೆ
ಅವ್ರು ಹೊಡ್ಸಿದ್ರು, ಇವ್ರು ಹೊಡ್ಸಿದ್ರು, ಒಂದ್ ಕೋಮು ಒಂದ್ ಜಾತಿ, ಒಂದ್ ಜಾತಿ ಒಂದ್
ಯಾರ್ಯಾರು ಏನೇನ್ ಮಾತಾಡಿದ್ರೆ ಅರ್ಥನೇ ಆಗುದಿಲ್ಲ.
ಚರ್ಚೆ ಮಾಡೋಣ.
ಸುಮ್ಮನೆ ಯಾರಿಗೆ ಯಾರಿಗೆ ಮಾತಾಡ್ತೀರಿ ನೀವು?
ಇವ್ರು ಏನ್ ಬೇಕಾ ಮಾಡ್ಬೋದಾ?
ಯಾರಿಗೆ ಏನ್
ಮೀಸಲಾತಿ ಬಗ್ಗೆ ಕೇಳ್ರಿ,
ಮಾತಾಡ್ರಿ, ಏನೇನು ಅನ್ಯಾಯ ಆಗಿದೆ ಅಂತ ಹೇಳಿ ನಮಗೂ ಗೊತ್ತಿದೆ.
ಮಾತು ಮುಗಿಸ್ಲಿ, ಈಗ
ಮೀಸಲಾತಿ ಬಗ್ಗೆ ಕೇಳ್ರಿ,
ಮೀಸಲಾತಿ ಬಗ್ಗೆ ಮಾತಾಡ್ತೀವಿ.
ಮಾತು ಮುಗಿಸ್ಲಿ.
ಮೀಸಲಾತಿ ಬಗ್ಗೆ ಮಾತಾಡಿ ಸರ್, ಮೀಸಲಾತಿ ಬಗ್ಗೆ ಮಾತಾಡಿ, ಮಾತಾಡ್ರಿ, ನಾವೇನ್ ಬೇಡ ಅನ್ನಲ್ಲ.
ಅದ್ ಬಿಟ್ಟು ಏನ್ರಿ ಹೇಳಿ ಅಧ್ಯಕ್ಷ ಮಾತಾಡ್ತಾರೆ, ಏನೇನ್ ಬೇಕಾ
ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ, ಮೀಸಲಾತಿ ಬಗ್ಗೆ ಮಾತಾಡ್ರಿ.
ನಾವು ಎಲ್ಲಾ ಸಮಾಜದ ಪರವಾಗಿ ಮಾತಾಡೀನಿ, ನಾನು ದಲಿತರ ಪರವಾಗಿ
No sir, no objection, no objection.
ಏನ್ ನೀವು
ಮಾತಾಡೀನಿ,
ಮಾತು ಮುಂಚೆ ಇವ್ರು
ಮಾತಾಡೋದು?
ನಾನು ಕ್ರಿಶ್ಚಿಯನ್ರ ಪರವಾಗಿ ಮಾತಾಡೀನಿ, ನಾನು ಜೈನರ ಪರವಾಗಿ ಮಾತಾಡೀನಿ, ನಾನು ಎಲ್ಲಾ ಜನಾಂಗದ ಬಗ್ಗೆ ಮಾತಾಡಿದ್ದೀನಿ.
ಹೊಡ್ಸಿದ್ರು, ಆ ಲಾಠಿ ಚಾರ್ಜ್ ಕೊಟ್ರಿ, ಆ ತರ ಸರ್. ಇಲ್ಲ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನಾ ಕೇವಲ
ಬಾಯಿ ಹೇಳ್ತಾ ಇರ್ಬೇಕು.
ನಾನು ಅಂಬೇಡ್ಕರ್
ಮಾತಲ್ಲಿ ಹಿಂದೂ ಅನ್ನೋ ಪದ ಕಾಮನ್ ಆಗಿ ಬಂದೇ ಬರ್ತದೆ ಹೇಳ್ತಾರ ಅವ್ರು.
ಬಗ್ಗೆ ಮಾತಾಡ್ತೀನಿ.
ಕೇಳಿಸ್ಕೊಂಡಿರ್ಬೇಕಾ?
ನಾನು
ಏನಾಯ್ತು? ಯಾಕೆ ನೀವೇನ್ ಮಾಡಿದ್ರೆ ಅವಾಗೆ?
ಏನು
ಯಾಕೆ ವಿಜಯಾನಂದ್ ಮಾತಾಡೋ ನೀವೇನ್ ಮಾಡಿದ್ರೆ? ವಿಜಯಾನಂದ್ ಹೇಳಿದ್ರಿ ಇದೇ ತರ ಮಾತಾಡ್ಬೇಕು ಅಂತ.
ದಯವಿಟ್ಟು ಕೂತ್ಕೊಳ್ಳಿ. ನಾನು ಏನೆಲ್ಲ ಮಾತು ನಾನು ಪರಿಶೀಲನೆ ಮಾಡ್ತೇನೆ.
ಸಭಾಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಭಾಧ್ಯಕ್ಷ, ಸಭಾಧ್ಯಕ್ಷ, ಅಧ್ಯಕ್ಷ, ಸಭಾಧ್ಯಕ್ಷ, ಸಭಾಧ್ಯಕ್ಷ, ಇಲ್ಲ ಸಭಾಧ್ಯಕ್ಷ, ಒಂದ್ ನಿಮಿಷ
ಅದ್ರಲ್ಲಿ ಏನಾದ್ರು ಸಂಬಂಧ ಇದೆ ಅದು ನಾನು ಎಲ್ಲ ಕ್ಲಿಯರ್ ಮಾಡಿ ಮಾತ್ರ ನಾನು ಹಿಂದೆ ತೆಗಿತೇನೆ. ಈಗ ಅವ್ರು 2 ನಿಮಿಷ ಮಾತು ಮುಗಿಸಿ ಲಕ್ಷ್ಮಣ್ ಸ್ವಾಮಿ ಮಾತಾಡಿ.
ಅಧ್ಯಕ್ಷ, ಅಧ್ಯಕ್ಷ,
ಕೇಳಿಸ್ಕೊಳ್ಳಿ. ಸಭಾಧ್ಯಕ್ಷ, ಸಭಾಧ್ಯಕ್ಷ,
ಆ ಮಾತು ಮುಗಿಸಿ.
ಕಾಶಪ್ಪನವರು ಮಾತಾಡ್ಬೇಕಾದ್ರೆ ಅವ್ರು ಹೇಳಿದಂತ ಮಾತು ನಿನ್ನೆ ನಡೆದ ಘಟನೆ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಬೇಡಿ ಅಂತಂದ್ರು.
ಇಲ್ಲ ಇಲ್ಲ ಮಾತಾಡ್ಲಿ, ದಯವಿಟ್ಟು ವಿಷಯಾಂತರ ಮಾತಾಡ್ಬೇಡ ಅಂತ ಹೇಳಿ. ಬರೀ ಒಂದು ಜಾತಿ ಒಂದು ಕೋಮು ಏನಿದು? ಯಾರಿದು? ಎಲ್ಲಾರು ಹಿಂದೂಗಳೇ,
ಇವ್ರು ಯಾಕೆ ಮೀಸಲಾತಿ ಬಗ್ಗೆ
ಈಗ
ನಾವು ಹಿಂದೂಗಳೇ,
ಮಾತಾಡ್ತಾವ್ರೆ?
subject out of the way ಹೋದ್ರೆ
ಬೇರೆ ನಿಯಮದಲ್ಲಿ ಮೀಸಲಾತಿಗೆ ಅವಕಾಶ ಮಾಡಿಕೊಡಿ,
ನಾವು ಹಿಂದೂಗಳೇ, ನಾವೇನು ವಿರೋಧಿಗಳ ಹಿಂದೂಗಳಿಗೆ?
ಸಬ್ಜೆಕ್ಟ್ ಮಾತಾಡ್ಬೇಕು.
ಪ್ರಕಾಶ್ ಸಾಹೇಬ್ರೆ, ನೀವು ಮೀಸಲಾತಿ ಬಗ್ಗೆ
ಅವಾಗ ಚರ್ಚೆ ಮಾಡ್ಲಿ. ಇವಾಗ ಚರ್ಚೆ ಆಯ್ತಾ
ಸಬ್ಜೆಕ್ಟ್ ಮಾತಾಡದೆ ಹೋದ್ರೆ ಈ ರೀತಿ
ಮಾತಾಡ್ರಿ,
ಇರೋದು ಮೊನ್ನೆ
ಚರ್ಚೆ ಆಗ್ತದೆ.
ಮೀಸಲಾತಿ ಬಗ್ಗೆ ಮಾತಾಡ್ರಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ.
ನಡೆದಂತ ಘಟನೆ ಬಗ್ಗೆ ಅಷ್ಟೇ.
ಆಯ್ತು,
ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ, ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ, ವಿಷಯಗಳೇ ಯಾಕೆ ಮಾತಾಡ್ತಾ ಇದ್ದೀರಿ?
ಅವ್ರು ಹೇಳಿದ್ದೇನು ಅಧ್ಯಕ್ಷ, ಮೀಸಲಾತಿ ಬಗ್ಗೆ ಮಾತಾಡಂಗಿಲ್ಲ, ಮೊನ್ನೆ ನಡೆದಂತ ಘಟನೆ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರು.
ಆಯ್ತು, ಬೇಗ ಮುಗಿಸಿ.
ನಾವೇನು ವಿರುದ್ಧನಾ?
ಈಗ ಅವ್ರು ಮಾತಾಡ್ತಾ ಇರ್ತಕ್ಕಂಥದ್ದು
ಟೈಮ್
ಬಗ್ಗೆ ನಾವ್ ವಿರುದ್ಧ ಇಲ್ಲ, ನಾವ್ ವಿರುದ್ಧ ಇಲ್ಲ ಸರ್.
ಅವ್ರು ಬೇಕಾದಂಗೆ ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ.
ನೀವು ವಿಷಯಾಂತರ ಯಾಕೆ ಮಾತಾಡ್ತೀರಿ?
ಅವ್ರು ಕೂಗಾಡ್ಬಿಟ್ಟು ಅವಕಾಶ ಮಾಡ್ಕೊಡ್ತಾ ಇದ್ರ.
ಮುಗಿಸ್ಕೊಂಬ ಮಾತಾಡಿಕೊಂಡು
ಅವ್ರು
ಮೀಸಲಾತಿ
ಆಯ್ತು, ಅವ್ರು ಮಾತಾಡ್ತಾರೆ.
ಕೂಗಾಡಿದ್ರು ನೀವು ಅವಕಾಶ ಮಾಡ್ಕೊಡ್ತಾ ಮೊನ್ನೆ ಘಟನೆ ಬಗ್ಗೆ ಮಾತಾಡ್ಲಿ,
ಸರ್, ಮೀಸಲಾತಿ ಬಗ್ಗೆ ಮಾತಾಡಿ ಸರ್,
ಮಾತಾಡಿ ಮುಗಿಸಿ.
ಮೀಸಲಾತಿ ಬಗ್ಗೆ ಯಾಕೆ
ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ, ಮೀಸಲಾತಿ ಮಾತಾಡಿ.
ಆಯ್ತು, ಕೂತ್ಕೊಳ್ಳಿ. ಯಾರು ಯಾರು ಕೂಡ ಕೇಳುದಿಲ್ಲ, ಅರ್ಥನೂ ಆಗುದಿಲ್ಲ. ಬೇಗ ಮುಗಿಸಿ ನೀವು.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಧ್ಯಕ್ಷರೇ,
ಮುಗಿಸ್ಲಿ, ರೈಟ್, ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ,
ಮಾತಾಡಬಾರ್ದು.
ಮಾತಾಡ್ತಾ ಹೇಳ್ತೀವಿ.
ನಾನೇನೋ
ಸಭಾಧ್ಯಕ್ಷರೇ,
ಮಾತಾಡ್ಲಿ, ಆಸೆ ಮಾತಾಡ್ಲಿ ಅವರು.
ಮೂರ್ನಾಲ್ಕು
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ, ನಾನು ಇವತ್ತು ಏನು
ಅವ್ರು ಮಾತಾಡಿ ಮುಗಿಸ್ಲಿ.
ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಹೇಳಿದಂತ ಯತ್ನಾಳು
ನನ್ನ ಭಾವನೆ ಏನದು, ಇವತ್ತು ಈ ಲಾಠಿ ಚಾರ್ಜ್ ಮಾಡುವಂತದ್ದು ಅವಶ್ಯಕತೆ ಇತ್ತ?
ಹುಚ್ಚಾಳು ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಹೊಡಿತಾರಲ್ಲ, ಇವ್ರು ಏನ್ ಮಾಡ್ತಾವ್ರೆ ನೋಡಿ, ಅಮೆರಿಕ ನೋಡಿ ಕಲೀರಿ.
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ಲಾಠಿ ಚಾರ್ಜ್ ಮಾಡುವಂತದ್ದು ಏನಾದರೂ ದುರ್ಘಟನೆ ಆಗಿತ್ತ? ಆ ಕಲ್ಲು ಹೊಡೆದವ್ರು ಯಾರು?
ನಮ್ಮ ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಕರೆದಂತ ಯತ್ನಾಳ್ ಒಬ್ಬ ಹುಚ್ಚಾಳ್.
ಪೊಲೀಸರ ಮೇಲೆ ಕಲ್ಲು ಎಸೆದವ್ರು ಯಾರು? ಯಾವ್ದಾದ್ರು ಪ್ರೂಫ್ ನಿಮ್ಮಲ್ಲಿ ಇದ್ರೆ ನಾ ಗೃಹ ಮಂತ್ರಿ ಕೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ, ಪಾರದರ್ಶಕವಾಗಿ ನೀವು ಎನ್ಕ್ವೈರಿ ಮಾಡಿ.
ಆಯ್ತು
ಯಾರು ಯಾರು ತಪ್ಪಿದಸ್ಥದಾರ ಅವ್ರ ಎಷ್ಟೇ ಉನ್ನತ ಅಧಿಕಾರಿ ಇರಲಿ, ಇಲ್ಲಾಂದ್ರೆ ಈ ಸಂಪ್ರದಾಯ ಕೆಟ್ಟ ಸಂಪ್ರದಾಯ, ಒಬ್ಬ ಪೊಲೀಸ್ ಹಿರಿಯ ಅಧಿಕಾರಿಯಾಗಿ ಬೇಕಾಬಿಟ್ಟಿಯಾಗಿ ಲಾಠಿ ಬೀಸೋದು ಆ ಗೌರವಕ್ಕೆ ತಕ್ಕಂತೆ ADGP ನೋಡ್ಕೊಂಡಿಲ್ಲ.
ರವಿ ಕೂತ್ಕೊಳ್ಳಿ. ಓಕೆ,
ಈಗ ಈ ಸರ್ಕಾರ ಇದೆ, ರಕ್ಷಣೆ ಮಾಡ್ಬೋದು. ನಾವೇನು ಮುಂದಿನ ಸಲ ಬರೋದಿಲ್ಲತ್ತೇನಿಲ್ಲ. ನಾವು 100ಕ್ಕೆ 100 100ಕ್ಕೆ 100 ಬರ್ತೀವಿ.
ಆಯ್ತು, ಮತ್ತೆಲ್ಲ ಮತ್ತೆ ನೀವು ಮಾತಾಡಿ.
ಆ ಅಧಿಕಾರಿ ಎಲ್ಲೇ ಇರಲಿ ಬಿಡುವುದಿಲ್ಲ.
ಆಯ್ತು, ಮತ್ತೆ ನೋಡುವ. ಮತ್ತೆ ಬಂದ
ಆ ರಾಷ್ಟ್ರೀಯ ಮಾನವ ಹಕ್ಕು
ನೀವು ಬಂದ ನಂತರ ಏನ್ ಬೇಕಾದ್ರೂ ಮಾಡಿ, ಈಗ ಮಾತಾಡಿ ಈಗ.
ಇವ್ರ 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 ಮುಂದಿನ ಪ್ರಮೋಷನ್ ತಡಿ ಸರ್ಕಾರ ನಮ್ದಿದೆ ದಿಲ್ಲಿಯಲ್ಲಿ.
ಆಯ್ತು, ಮತ್ತೆ ನೋಡುವ.
ದಿಲ್ಲಿಯಲ್ಲಿ ನಮ್ಮ ಸರ್ಕಾರ ಇದೆ. ಆ ADGPಗೆ ವಾರ್ನಿಂಗ್ ಮಾಡ್ಬೇಕು. ನಾಳೆ ನನ್ನ ಅಮಿತ್ ಶಾ ಪತ್ರ ಬರೀತೀನಿ, ಮಾನವ ರಹಿತ ಮನುಷ್ಯತ್ವ ಅಧಿಕಾರಿಗೆ ಡಿಮೋಷನ್ ಮಾಡ್ಬೇಕಂತ ಪ್ರಾರ್ಥನೆ ಮಾಡ್ತೀನಿ ಅಧ್ಯಕ್ಷರೇ.
ನಿಮ್ಮ ಅಮಿತ್ ಶಾ ಏನೋ Karnataka ಕ್ಕೆ ಡಿಕ್ಟೇಟರ್ ಏನ್ರಿ? ನಿಮ್ಮ ಅಮಿತ್ ಶಾ Karnataka ಏನಿಲ್ಲ.
ಏನಿದು?
ನಿಮಗ್ ಕಿಸೆ
ಅಧ್ಯಕ್ಷ
ಅಮಿತ್ ಶಾ Amit Shah
He's threatening the officer. ಕೇಂದ್ರ ಏಕೆ ಇವ್ರು
ಮಾಡ್ತಾ ಇರೋದು ನಾವು. ನಿಮ್ಮ ಅಮಿತ್ ಶಾ
ಇವ್ರು ಯಾರು
ಹೋಗ್ರೇ
ಇಲ್ಲಿ ಸಂವಿಧಾನ
ಸಂವಿಧಾನಕ್ಕೆ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಇದು ಮಾಡ್ತಾ ಕುತ್ಕೋಬೇಕು ಗೊತ್ತಿದ್ದಾರೆ.
There is a constitution. You cannot do anything.
Hindu
You cannot do. You cannot do.
ಕೇಳಿ ಬರೋದಿಲ್ಲ Hindu ಇದನ್ ಬಿಟ್ರೆ
You cannot do. ಏನ್ ಮಾತಾಡ್ತೀರಿ? ಅಧಿಕಾರಿಗಳನ್ನ ಥ್ರೆಟ್ ಮಾಡ್ತೀರಿ.
ಯಾಕೆ ಹೊಡೆದಾಕ್ಸಿ.
ಡ್ಯೂಟಿ ಅವ್ರು ಮಾಡಿದ್ದಾರೆ. ಡ್ಯೂಟಿ ಅವ್ರು ಮಾಡಿದ್ದಾರೆ.
ಅಧ್ಯಕ್ಷರೇ,
ಡ್ಯೂಟಿ ಅವ್ರು ಮಾಡಿದ್ದಾರೆ ಅಧ್ಯಕ್ಷರೇ.
ಬಾಂಗ್ಲಾದೇಶದಲ್ಲಿ ಏನ್ ಮಾಡ್ತಾ ಇದ್ರು ಅರ್ಥ ಮಾಡ್ತಾ ಇದ್ರು ಇಲ್ಲಿವೆ.
ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ. ಥ್ರೆಟ್ ಮಾಡ್ತಾರೆ ಇವರು.
ಬಾಂಗ್ಲಾದೇಶ ಮಾಡಕ್ ಹೊಂಟಿದ್ರಿ ನೀವು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ಏ ಮಾತಾಡ್ತಿಲ್ಲ. ಏ ಏನ್ರಿ ಇದು ಅಧ್ಯಕ್ಷರೇ, ಇದು ನಡೆಸ್ತಾ ಇರೋದು ಅಸೆಂಬ್ಲಿ ಇದು?
ನೀವು ಮಾಡಿದರೆ ಲಾಠಿ ಚಾರ್ಜ್ ಅಧ್ಯಕ್ಷರೇ, ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು, ಗೋಲಿಬಾರ್ ಮಾಡಿದ್ರಿ.
ಮಾಡಿ.
ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಕೊಂದವನು ಯಾರು?
ಇವತ್ತು ಲಾಠಿ ಚಾರ್ಜ್ ಮಾಡಿದ್ರಿ. ನೀವು
ಕಳಸಾ ಬಂಡೂರಿ ರೈತರ ಮೇಲೆ ನವಲಗುಂದಲ್ಲೇ ಲಾಠಿ ಚಾರ್ಜ್ ಮಾಡಿದ್ರು.
ಬಂಕಾಪುರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರಿ. ಇದೇ ಮಾಡಿದ್ರೇನ್ರಿ ನೀವು? ಇದೇ ಮಾಡಿದ್ರ ನೀವು?
ನಮ್ಮ ಅನ್ಯಾಯ ಮಾಡಿದವ್ರು ಬಿಡುದಿಲ್ಲ.
2008ರಲ್ಲಿ ಯಾರಿದ್ರು?
ಕಳಸಾ ಬಂಡೂರಿ ರೈತರ ಮೇಲೆ ಯಾವಾಗ ಲಾಠಿ ಚಾರ್ಜ್ ಮಾಡಿದ್ರೆ?
ಯಾವಾಗ್ಲೂ
ನೀವು
ಸಿಬಿಐ,
ರೈತರ ಹೆಸರು ಹೇಳ್ತೀರಾ? ರೈತರು ಕೊಂದ್ರಲ್ರಿ, ರೈತರು ನಾಚಿಕೆ ಆಗ್ಬೇಕು ನಿಮ್ಗೆ.
ಆ ಶಿಕ್ಷೆ ನಾವು ಮಾಡಿಸ್ತೀವಿ. ನಮ್ಮ ಜನರ
ನಿಮ್ಗೆ ಯಾರು
ರೈತರ ಹೆಸರು ಹೇಳ್ತೀರಾ, ರೈತರು ಕೊಂದ್ರಲ್ರಿ.
ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ ಗೃಹ ಇಲಾಖೆ ಮೇಲೆ
ಯಾರ ಜೊತೆ
ಹಾವೇರಿನಲ್ಲಿ
ಕಂಟ್ರೋಲ್ ಇಲ್ಲ,
ಯಾರ ನಾಯಕತ್ವದಲ್ಲಿ ಹೋಗ್ತಾ
ಮಾತಾಡ್ತೀರಾ ಏನು?
ನಿಮ್ಮ ಸರ್ಕಾರ ಮೇಲೆ ಕಂಟ್ರೋಲ್
ಇದ್ದೀರಾ ಅದನ್ನ
Talk only about
ಇಲ್ಲ.
ಅವ್ರು ಮಾತು ಮುಗಿಸಿ
reservation. Talk only about reservation.
ಮುಗಿಸಿ ಬೇಗ.
Don't.
ಅಧ್ಯಕ್ಷರೇ,
ಸರ್ಕಾರದ ಬಗ್ಗೆ, ಸರ್ಕಾರ ಅಧಿಕಾರದ ಬಗ್ಗೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ನೀವು ಬೇಗ ಮಾತು ಮುಗಿಸಿ,
ಏನ್ ಸಂವಿಧಾನ ಇಲ್ಲ, ಕಾನೂನಿಲ್ಲ.
ನಮ್ಮ
ಮಾತು ಮುಗಿಸಿ.
ಇವ್ರು ಹೇಳಿದ್ದಕ್ಕೆಲ್ಲ ನಾವು ಕುತ್ಕೊಂಡು ಕೇಳ್ಕೋಬೇಕಾ ಇದಕ್ಕೆ?
ನಾನು ಟೈಮ್ ಕೊಡ್ರೆ ಇವತ್ತು ಸುಪ್ರೀಂ
ಅಧ್ಯಕ್ಷರೇ, ಏನ್ ಸರ್ಕಾರ ಏನಕ್ಕಿರ್ಬೇಕು ಮತ್ತೆ?
ಯತ್ನಾಳ್ ಒಬ್ಬ ಉಚ್ನಾಳ್.
ಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಏನು
This is too getting too much ಅಧ್ಯಕ್ಷರೇ. ಪರ್ಸನಲ್ ಆಗ್ತಾ ಇದೆ. ನನ್ ಮೈಕ್ ಆನ್ ಮಾಡಿ.
ಅಧ್ಯಕ್ಷರೇ, ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ.
ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ
ಅಧ್ಯಕ್ಷರೇ, ಇಲ್ಲ, ಮೋದಿ ಅಧ್ಯಕ್ಷರೇ,
ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ ಇವರು.
ಇವರು ಕೇವಲ ಅಡ್ಜಸ್ಟ್ಮೆಂಟ್ ತಗೋತಾ ಇದ್ದಾರೆ, ಅಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇಲ್ಲ.
ಅದನ್ನು ಹೇಳ್ಬಿಡಿ. ಅಧ್ಯಕ್ಷರೇ, ಇಷ್ಟ ಅಧ್ಯಕ್ಷರೇ, ಇಷ್ಟ ಗೊತ್ತಿರಿಗೆ CBI, IT, ED, Modi, Amit Shah, governor ಕಚೇರಿ ಇದೆ.
ಇವತ್ತು ನೋಡ್ರಿ, in view of the letter circulated on behalf of the petitioner, the state of Karnataka seeking adjournment relist after 4 week.
hello, ಆಫೀಸರ್ಸ್ಗೆ threaten ಮಾಡ್ತಾ ಇದ್ದಾರೆ ಇವರು. How is threatening the officers here?
ಪ್ರತಿ ಸಲಾನು ಅಡ್ಜಸ್ಟ್ಮೆಂಟ್ ತಗೊಂಡು ನಮ್ಮ ಸಮುದಾಯಗಳಿಗೆ ಸಿಗ್ಬೇಕಾದಂತ ಮೀಸಲಾತಿಯನ್ನ ಈ ಸರ್ಕಾರ ಬಂದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾಗಿ ಅಟೆಂಡ್ ಆಗದೆ ಬರೇ ಅಡ್ಜಸ್ಟ್ಮೆಂಟ್ ತಗೋತಾ ಇದ್ದು, ಇವತ್ತೇನಾದ್ರೂ ಅನ್ಯಾಯ ಆಗಿದ್ರೆ ನಮ್ಮೆಲ್ಲ ಸಮುದಾಯಗಳಿಗೆ, ಇದೀಗ ಹೇಳಿದ ಎಲ್ಲ ಸಮುದಾಯಗಳಿಗೆ ಈ ಸರ್ಕಾರದ ಹೊಣೆ.
ಯಡಿಯೂರಪ್ಪ ಮಾತಾಡ್ತಕ್ಕಂಥ
ಯಾರು ತಪ್ಪಿತಸ್ಥರಾರ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಗೃಹ ಮಂತ್ರಿಗಳು ನೀವು ತಗೋದೇ ಇದ್ರೆ ನಾವು ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ಹೋಗ್ತೀವಿ.
ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರಲ್ಲ ಮತ್ತೇನೆ.
ಬಸವರಾಜ ಬೊಮ್ಮಾಯಿ
ನಾವು
ಈಗ
ಏನ್ ಮಾಡಿದ್ರು?
ನಿಮ್ಮಲ್ಲಿ ಏನು ಪ್ರೂಫ್ ಅದು,
ಯಡಿಯೂರಪ್ಪನವ್ರು ಏನ್ ಮಾಡಿದ್ರು?
Karnataka ದಲ್ಲಿ ಅಮಿತ್ ಶಾ ಅವರು ಏನು ಮಾಡಕ್ ಸಾಧ್ಯ
ಏನು ವಿಡಿಯೋ ಇದು ಅದು,
ಏ ರಮೇಶ್ ಅಣ್ಣ,
ಇಲ್ಲ.
ಯಾರು ಕಲ್ಲು ಒಗೆದ್ರು,
ಆಯ್ತು,
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಯಾರು ಕಲ್ಲು ಒಗೆದ್ರು ಅವ್ರಿಗೆ ಶಿಕ್ಷೆ ಆಗಲಿ.
Karnataka ದಲ್ಲಿ ಅಮಿತ್ ಶಾ ಅವರು ಇಲ್ಲಿ ಏನು ಮಾಡಕ್
ಯಾರು ಅನಾವಶ್ಯಕವಾಗಿ ಯಾವುದೇ
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಯಾಕೆ ಮಾತಾಡೋದು ಕೂತ್ಕೊಂಡಲ್ಲಿ?
ಪ್ರಚೋದನೆ ಇಲ್ಲಾರ್ದೆ, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನೋ ಹಾನಿಯಾಗಿರುತ್ತೆ ನಡ್ಕೊಂಡು ನಾವು ರಸ್ತೆ ಮೇಲೆ ಕೂತಿದ್ವಿ ಅಧ್ಯಕ್ಷರೇ.
ಮೈಕ್ ಆನ್ ಮಾಡಲ್ಲ ಕಚೇರಿ.
ನಾವು ಸುವರ್ಣಸೌಧ ಕಡೆ ಹೋಗಿಲ್ಲ, ನಾವು ಅಲ್ಲಿ ರಸ್ತೆ ಮಧ್ಯದಲ್ಲಿ ಕೂತಿದ್ದೀವಿ.
ಓಕೆ
ನಾವು ನಮ್ಮ ಕಣ್ಣು ಮುಂದೆ ವಕೀಲರು ಹೋಗ್ಯಾರ, ಅವ್ರಿಗೂ ಒಳಗೆ ಪ್ರವೇಶ ಮಾಡಿಲ್ಲ.
RSS ದವ್ರು ಕಲ್ ತೂರ್ಯಾರ.
ಬರೇ ಲಾಠಿ ಚಾರ್ಜ್ ಮಾಡಿದ್ದೆ ಕಾನೂನಿನ ವಿರುದ್ಧ, ಮಾನವೀಯ ಮೌಲ್ಯಗಳ ವಿರುದ್ಧ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ.
ರಾಜೇ, ಆಯ್ತು, ಸರಿ ಸರಿ,
ಅದಕ್ಕೆ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ, ಈ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋದಿದ್ರೆ ನಿಮ್ಮ ಬಹಳ ಸ್ಪಷ್ಟ ಸಂದೇಶ ಇದೆ, ಈ ರಾಜ್ಯದಲ್ಲಿ ಲಿಂಗಾಯತರು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ
ಓಕೆ,
ಏನಾಗಿಲ್ಲ ಅಧ್ಯಕ್ಷರೇ,
ಆಯ್ತು.
ಹೇಳಿ ನಾನು.
ಏನು ಆಗಿಲ್ಲ.
ಲಕ್ಷ್ಮಣ್ ಸವದಿ
ಸಿದ್ದರಾಮಯ್ಯವರು ಸಮೃದ್ಧಿಯಾಗಿ ಎಲ್ಲಾ ಜಾತಿಯವರು ನೋಡ್ಕೊಂಡಿದ್ದಾರೆ, ಯಾರಿಗೇನು ಅನ್ಯಾಯ ಆಗಿಲ್ಲ.
ನೋಡಿ, ಈಗ ಏನೆಲ್ಲ ಚರ್ಚೆ ಆಗ್ತದೆ ನಾಳೆ ಮಾನ್ಯ ಮುಖ್ಯಮಂತ್ರಿಗೆ ಸ್ಪಷ್ಟದ ಉತ್ತರ ಕೊಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡಿ, ಮತ್ತೆ CC Patil ಹಾಗೂ ಸುನಿಲ್ ಕುಮಾರ್ ಅಲ್ಲಿಗೆ ಮತ್ತೆ ನಾವು ಪ್ರಶ್ನೋತ್ತರ ಹೋಗ್ಬೇಕು.
ಬಿಜೆಪಿ ಉತ್ಪಾದನೆ ಮಾಡ್ತಾರ ಗೌಡರಾಜ್ ಮಾಡಿದ್ರು
ನಾಡಗೌಡ ಇಲ್ಲ, ಬರ್ಲಿಲ್ಲ.
ಸಮಯ 6 ಗಂಟೆ ಆಗಿದೆ ಅಧ್ಯಕ್ಷರೇ.
ಮಾತಾಡ್ಬೇಕು ಅವ್ರ ಜೊತೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.